ಏ ಸಂಗು ಬಾ, ನಾವು ಹೋಗ್ಬೇಕಾಗ್ಯದ, ಅಲ್ಲಿ ಹಿರೇತನ ಮಾಡೋದೈತಿ. ಮಂದಿ ಕೂಡ್ಯಾರ ಪಂಚಾಯತ್ಯಾಗ, ಬಗೆಹರಿಸ್ಬೇಕು, ಜಲ್ದಿ ಬಾ. ಏನ್ ಮಾಡಕತ್ತಿದಿ ಒಳಗ?
ಅಯ್ಯ, ಯಾಕೆ ಒದ್ರಾಕತ್ತೀರಿ? ನಾನು ನಿಮ್ ಸಂಬಂಧ ಬಡ್ದಾಡಕತ್ತೀನಿ. ನೀವು ಹೊರಗ್ ಹೋತಿರಲ್ಲ, ಏನಾರ ಒಂದ್ ಜರ ಮೆತ್ತಂದು ಮಾಡಿ ಕೊಡ್ಬೇಕಂತೇಳಿ ಬಡ್ದಾಡತ್ತಿದ್ದೆ.
ಯಾಕ ಬಿರ್ಸಂದ್ ಹಲ್ಲಿಗೆ ಬರಂಗಿಲ್ಲ ಅಂತ ತಿಳಿದಿ ಏನು? ಬಿಡಲೆ, ಎಲಬು ಎಲಬು ಕಡದ ಮಗನ ಹ್ಮ್ ಜ್ವಾಳದ ದಂಟು ಬಿಟ್ಟಿಲ್ಲ ಅಂತವನ, ಎಂತ ಬಿರುಸಿದ್ರು ಕಟ್ಯವನ. ಹೌದು, ನಿನ್ನ ಮಗಳದ ಕಾಲೇಜ್ ಮುಗ್ದೈತೋ ಏನ್ ಇಲ್ಲೋ? ಊರ್ ಮಂದಿದ ನ್ಯಾಯ ಬಗೆಹರಿಸಿ ಬರ್ತೀನ. ನನ್ನ ಮನೆಯಿಂದ ನ್ಯಾಯ ತಪ್ಪಕತ್ತದ ಏನ? ಏ ಕರಿ ಹಾಕಿನ ಏನ್ ಮಾಡಕತ್ತಾಳ?
ತಡ್ರಿ, ಒದರ್ಕೊಂಡ್ ಬರ್ತೀನಿ. ಯವ್ವ, ಗೊಂಬಿ ಜೋಡಿ ಗುದ್ದಾಡಿದು ಸಾಕು, ನಿಮ್ಮ ಅಪ್ಪ ಕರ್ಯಾಕತ್ತಾನ ಬಾ ಅಲ್ಲಿ. ರೀ ಬಂದಾಳ ನೋಡ್ರಿ.
ಏನವ ಒಳಗ ಏನ್ ಮಾಡಕತ್ತಿದ್ದಿ?
ಏನಿಲ್ಲ ಪಾಪ, ಗೊಂಬೆ ಕೂಡ ಫೋಟೋ ತಕೊಳತ್ತಿದ.
ಏನ್ ಚಂದ ಹೇಳ್ತಿದ್ಯಾ ನೀನು? ಬಿಕ್ಕೊಂಡ್ ಬೀಳಿ ಗೊಂಬಿ ಜೋಡಿ ಗುದ್ದಾಡ್ತೇನ್ ಬೇರೆ? ಕೊಡ್ತಗೊಳ ಹುಡುಗದಿದಿ, ಇನ್ನು ಕಾಲೇಜ್ ಮುಗಿಸಿ ನಿನ್ನ ಮದುವೆ ಮಾಡೋದೈತೆ, ಚಂದಾಗಿರೋದು ಕಲಿ. ಗೊಂಬಿ ಜೋಡಿ ಆಡ್ತಾವಂತ ಗೊಂಬಿ ಜೋಡಿ.
ಏ, ಇರ್ಲಿ ಬಿಡ್ರಿ, ಸಣ್ಣಕ್ಕೆದಾಳ.
ಹಾ, ನೀನು ತಿಂಡಿ ಸಂಘವನ ಇದ್ದಂಗ ಅದಿದಿ. ಸಣ್ಣಕ್ಕೆ ಹಾಕಿ ಮದ್ವೆ ಮಾಡಿಕೊಟ್ರು ಮೂರ ಹಡಿತಿದ್ಲು. ಇನ್ನವನ್ ಹಿಂಗ ಮಾಡಿ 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 ಕೊಡು, ಬಾಟ್ಲಾಗ ಹಾಲು ಹಾಕಿ ನಿಪ್ಪಾಲ್ ಹಚ್ಚಿ ಬಾಯಾಗಿಡು, ಕುಡ್ಕೊಂತ ಕೂಡ್ಲಿ. ನೋಡು ಮಂದಿ ಏನಂತಾರ, ಮೊದಲ ಸಾಹುಕಾರನ ಬೇಡಿದವ್ರಿಗೆ ಬೇಡಿದ್ದು ಕೊಟ್ಟು ಮನಿತನ ನಮದು. ನಿನ್ನವನ ನಿನ್ನ ಮಗಳು ಗೊಂಬಿ ಜೋಡಿ ಆಡ್ತಾಳ ಅಂತಂದ್ರೆ ಏನಾದಿತ್ತಾನ ಮರ್ಯಾದಿ ತಿಳ್ಕೊಂಡು ಚಂದಾಗಿರೋದು ಕಲಿ. ಹಾ, ಗೋಣ ಆಡ್ಸೋದಲ್ಲದು, ಕೊಟ್ಟ ಮನೆಗೂ ಹೆಸರು ಬಂದಿರ್ಬೇಕು. ಸಾಹುಕಾರ ಮಗಳು ಹೆಂಗ ಬಾಳ್ವೆ ಮಾಡ್ತಾಳ ಅಂದಿರ್ಬೇಕು. ವಾ,
ಆಯ್ತು ತಗೋಪ್ಪ, ನಾ ಹಿಡ್ದು ಎಲ್ಲಿ ಹೋಗಲ್ಲ ನಾ.
ಯಾಕ ಹುಡುಗಿ ಒಂದ್ ನಮನಿ ಮಾಡಕತ್ತದಲ್ಲ ಯಾಕ?
ಹೌದ್ರಿ, ನಮ್ ಇಬ್ಬರು ತುಡುಗ್ಲೆ ಹನುಮನ್ ದೇವ್ರಿಗೆ ಹೊಂಟಾಳತ್ರಿ ಆಕಿ.
ಹಾ, ದೇವ್ರಿಗೆ ಹೊಂಟಾಳ.
ಹಾ, ಯಾಕ್ ಹೊಂಟಾಳೋ ಏನ್ ಬೇಡ್ಕೋತಾಳೋ ನಮಗ ಗೊತ್ತಿಲ್ಲ. ಮಂದಿ ಹೇಳಾತಿರು ಜಿಗ್ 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 ಜಿಗದ್ ಗಂಟಿ ಬಡಿತಾಳ, ಗಂಟಿನೇ ನೆಲ್ಕೊಳಗ್ಯದ, ನಿಮ್ ಮಗಳು ಹೊಂಟಾಳ ಅಂತ ಹೇಳುದ್ರು.
ಹ್ಞೂ,
ಹಿಂಗ ಅಂದ್ಗಳಂದೆ ನಾನು ಮೂರ್ ದಿನ ಕತ್ತಲ್ ಕೊಲೆ ಹಾಕಿದ್ದೆ ರೀ ಆಕಿಗೆ.
ಕತ್ತಲ್ಕೊಣೆಗ ಹಾಕಿದ್ದಿ ನಿನ್ನ ಅವನಿಗೆ ಎದಿಗಿದಿ ಹೊಡ್ಕೊಂಡು ಸತ್ತಿಗಿತ್ತಿತ್ತು ನೋಡದು.
ನೋಡ್ರಿ, ನಿಮ್ ಮಗಳ ಕಾಳಜಿ ಅಟ್ಟಿ ಇತ್ತಂದ್ರ ಒಂದು ಗಂಟಿ ತಂದ್ ಕೊಡ್ರಿ ಆಕಿಗೆ.
ಅಲ್ಲ, ನಾ ನನಗ ಹೇಳ್ತಿ ಅನ್ಲೇ, ಆಕೆ ನನ್ನ ಮಗಳಲ್ಲೇ, ನನಗೂ ಸುದ್ದಿ ಗೊತ್ತಾಗ್ಯದ ಗಂಟಿದು. ಹಂಗಂತೇಳಿ ಮೊನ್ನೊಂದು ಗಂಟಿ ತಂದು ಇಟ್ಟಿದ್ನಲ್ಲ, ಕೊಡ್ಬೇಕಿಲ್ಲ?
ಅಯ್ಯಯ್ಯ, ಅದೇ ಗಂಟಿನೇ ನಾನು ಕೊಟ್ಟಿದ್ದೆ. ನಿದ್ದಿ ಗಣ್ಣಾಗ ಅದು ಗಂಟಿ ನಂದಲ್ಲ ನಂದಲ್ಲ ತಳಿ ಬಡಬಡ್ಸಾಕತ್ತಿಳು.
ಆ ಗಂಟಿ ನಂದಲ್ಲ ನಂದಲ್ಲ ಅಂದ್ಲ ಮನೆಂದು, ಇನ್ನು ಹೊರಗಿನ ಗಂಟಿ ಯಾವ್ದಿರ್ಬೇಕು? ಚೌಕಶಿ ಮಾಡ್ಬೇಕು ನಾ ಇದಕ್ಕ. ಹಾ, ಬರ್ತೇನಿ, ವಿಚಾರ ಮಾಡ್ತೀನಿ.
ಏ ತಿಳಿತದ ಎಲ್ಲಿ ನಿನಗ? ಏನ್ ಊರಿಗೆ ಶ್ರೀಮಂತ ನಿಮ್ಮ ಅಪ್ಪ ಶ್ರೀಮಂತನ ಮಗಳಂದ್ರ ಏನ್ ಬಡವ್ರನ್ನ ಹೆಂಗ್ ಬೇಕಂಗ ಆಟ ಆಡಿಸ್ತೀರನ?
ನಮ್ಮ ಅಪ್ಪ ಬಿಡ ಅಲ್ಲಿಗೆ ಇದ ಬರ್ಲಿಕ್ ಲೇಟ್ ಆಯ್ತು. ಏನಾಯ್ತು?
ಏನಾಯ್ತಾ ಅಂದ್ರೆ ಏನ್ ನೀನ್ ಲವ್ ಮಾಡಿದ್ದ ತಪ್ಪಾಯ್ತ ನಾವು?
ಹಾ,
ಏನ ಎಂತಿಂತವ್ರು ಲವ್ ಮಾಡ್ತೀನಿ ಅಂದ್ರು ಅವ್ರಿಗೆ ಸೋತಿಲ್ಲ ನಾ. ಪುಣ್ಯಕ್ಕೆ ನಿನಗೆ ಸಿಕ್ಕಿನ ಅಂದ್ರ ನಿನ್ನ ನಸೀಬ್ ದೊಡ್ಡದ ತಿಳ್ಕೊ, ಕಾಯೋದಾಗಂಗಿಲ್ಲ. ಹೇಳ್ದಿಲ್ಲ ನಾ ಹೇಳಿದ್ ನಿಮ್ಮ ಅಪ್ಪಗ.
ಏನೂ ಹೇಳಿಲ್ಲ ನಂಗ, ಹೇಳಕ್ ಧೈರ್ಯ ಬಿ ಇಲ್ಲ. ನಡಿ ಎಲ್ಲಾರು ಓಡ್ ಹೋಗೋಣ.
ಓಡಿ ಹೋಗೋದ?
ಹಾ,
ಏ ಆ ಸೀನೆ ಇಲ್ಲ ನಮ್ ಬಲ್ಲಿ. ನೋಡು, ನಾ ಬಡ ಮನುಷ್ಯ ಇರ್ಬೋದು, ಆದ್ರ ಧೈರ್ಯ ಇಲ್ಲ ಅಂತ ತಿಳ್ಕೊಬೇಡ. ಏನ್ ನಿಮ್ಮ ಅಪ್ಪ ಹುಲಿ ಕಟ್ಟೆ ನಾನು? ನಡಿ, ನಾನ ಬಂದ್ ನಿಮ್ಮ ಅಪ್ಪನ ಕೇಳ್ತೇನೆ. ನಿನ್ನ ಮಗಳನ್ನ ಲವ್ ಮಾಡೀನಿ, ಕುಡ್ತೇ ಇಲ್ಲ ಅಂತ ನಾನ ಕೇಳ್ತೇನೆ. ಕೊಟ್ರ ಸೀದಾ ಕರ್ಕೊಂಡ ಹೋಗ್ತೀನಿ, ಕೊಡಂಗಿಲ್ಲ ಅಂದ ಅವಾಗೂ ಕರ್ಕೊಂಡ ಹೋಗ್ತೀನಿ. ಅವ ಏನ್ ಮಾಡ್ತಾನ ಮಾಡ್ಲಿ. ನಡಿ, ನಿಮ್ ಮನಿಗೆ ಬರ್ತೀನಿ ನಾ.
ನೀ ಮನಿಗ್ ಬರ್ತಿ, ಅದು ನಮ್ಮ ಅಪ್ಪನ ಬಲ್ಲಿ ಬರ್ತಿ, ಅಷ್ಟ್ ಧೈರ್ಯ ಅದ ನಿನಗ?
ಏ ನಿಮ್ಮ ಅಪ್ಪನ ಅಪ್ಪನಟ್ಟು ಧೈರ್ಯ ಐತಿ ನನಗ.
ಹಾ,
ಏ ನಡಿ, ಅವೇನ ಮನಿ ಮುಂದೆ ಹುಲಿ ಆನಿ ಕಟ್ಟಿ ಆಳ್ಕೆ ಮಾಡತಾನೇನ? ಸಾವುಕಾರ್ಕ್ ಇರ್ಬೋದು ಅದು ಅವನು ಪುರ್ತೇಕ, ನನಗಲ್ಲ. ನೋಡು, ಇಷ್ಟಪಟ್ಟು ಲವ್ ಮಾಡಿನಂದ್ರ ಕಷ್ಟಪಟ್ಟು ಕೇಳ್ತೀನಿ, ಕರ್ಕೊಂಡು ಹೊಕ್ಕಿನಿ. ನಡೆ.
ಹೀಗೆ ವಿಚಾರ ಮಾಡು.
ಏ ನಡಿ ಬಾ. ಹ್ಮ್.
ನೋಡು, ವಿಚಾರ ಮಾಡು, ನಮ್ಮ ಅಪ್ಪ ಬಾ ಡೇಂಜರ್ ಅನ.
ಏ ನಡಿ.
ನೋಡ್, ಹೇಳಿದ್ ಕೇಳಿ ಹೇಳು.
ಏನ ಚಿತ್ತಾನ ಏನ್ ನನಗ ಡೇಂಜರ್ ಅದಾನಂದ್ರ?
ನೋಡು, ಹೀಗೆ ವಿಚಾರ ಮಾಡು, ಕರ್ತಾರ
ಏ ಕರೆ ನಿಮ್ಮ ಅಪ್ಪಗೆ ಹೋಗ.
ನೋಡ, ನಮ್ ಪಪ್ಪ ಬಾಳ ಡೇಂಜರ್ ಅನ, ಹೀಗೆ ಮನಿಗ್ ಹೋಗಲ್ಲತ್ತಿನ.
ಏ ಹೋಗ, ಕರೆ ಹೋಗು.
ವಿಚಾರ ಮಾಡು, ಹೋಗ್ ಹೊಳ್ಳಿ.
ಒಂದ್ಸಲ ಡಿಸೈಡ್ ಮಾಡಿದ್ರ ಮುಗ್ದೋಯ್ತು, ನನ್ನ ಮಾತ್ ನಾನೇ ಕೇಳಂಗಿಲ್ಲ. ಹೋಗ ನಡಿ.
ಆಯ್ತ್ ಬಾ. ಮಮ್ಮಿ ಮಮ್ಮಿ ಮಮ್ಮಿ, ಅಲ್ ಬಾ ಜರ, ಹೊರಗ್ ಕೆಲ್ಸ ನಿನ್ ಕಡೆ.
ಯಾಕವ್ವ ಏನಾಯ್ತು? ಏನ
ಅಲ್ಲಿ ಬಾ, ಆದ್ ಬಾ.
ಯಾರ ತಂಗಿ ಇವ?
ಯಾವ ನಾ ಹೇಳಿದಲ್ ನಿನಗ, ದಿನ ಹನುಮಾನ್ ದೇವ್ರಿಗೆ ಹೋಗ್ತಿದಲ್ಲ ನಾ, ಅಲ್ಲಿ ಗಂಟೆ ಹೊಡ್ಯಾಳ ಸಿಕ್ಕನ.
ಏನತ? ಹೋತಿದ್ದಿ. ಇವನ?
ಹಾ,
ಹಾ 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 ಅದಕ್ಕ ರಾತ್ರಿ ಗಂಟಿ ನಂದಲ್ಲ ನಂದಲ್ಲ ಅತ್ತಿದಿನ ತಮ್ಮ. ಅವ್ರ ಅಪ್ಪ ಮನ್ಯಾಗಿಲ್ಲ ಈಗ, ಅವ್ರ ಅಪ್ಪ ಬಂದಿಂದ ವಿಚಾರ ಮಾಡಾಕತ್ತಿ ನಡಿ ಈಗ.
ಏ ಆಗಂಗಿಲ್ರಿ, ನಾವ್ ಒಮ್ಮೆ ಬಂದಿನಪ್ಪ ಅಂದ ಬಳಕ ಅದ ಬಗೆಹರಿಸ್ಕೊಂಡೆ ಹೋಗವನ. ಕರಸ್ರಿ, ಎಲ್ಲದಾರ ಬರೋದನ್ ನಿಂದಿರ್ತೀನಿ ಇಲ್ಲೇ. ಹಾ ಅಸ್ತು ನನ್ರಿ ನಾ.
ಹಾ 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 ಹಿಂಗ ನಿಂದ್ರು ನಿಂದು ತಿಂಡಿನೇ ಬಾಳ ಇದ್ದಂಗ ಕಾಣಸ್ತದ, ನಿಂದ್ರ.
ಏ ಇವನವನು ಈ ಗಂಡ ಹೆಂಡ್ರ ನ್ಯಾಯ ಬಗೆಹರಿಸ್ಬೇಕು. ಆದ್ರೆ ಈ ಓಡಿಸ್ಕೊಂಡು ಹೋದವ್ರ ನ್ಯಾಯ ಬಗೆಹರಿಸೋದಂದ್ರೆ ಬಹಳ ಕಠಿಣಪ್ಪ ಯಪ್ಪ. ಅಲ್ಲ, ಇಲ್ಲಿವರೆಗೂ ಓಡಿಸ್ಕೊಂಡು ಹೋದವ ಓಡಿ ಹೋದಕ್ಕೆ ಇಬ್ಬರದೇ ಇಲ್ಲಿವರೆಗೂ ನ್ಯಾಯ ಅಂದ್ರ ಎಂತಿಂತ ನ್ಯಾಯ ಬಗೆಹರಿಸಿನಿ. ಆದ್ರೆ ಇಟ್ಕೊಂಡವ್ರದ್ದು ಬಗೆಹರಿಸಿನಲ್ಲ, ಅದ ಒಂದು ಹೆಮ್ಮೆ. ಆ ಇವ ಯಾವಪ್ಪ ನಮ್ಮ ಮನೆ ಮುಂದೆ ಬಂದ್ ನಿಂತವ?
ನಮಸ್ಕಾರ ಸಾವ್ಕಾರ.
ಹಾ ಹಾ ನಮಸ್ಕಾರ ನಮಸ್ಕಾರ. ಯಾಕ ಹೇಳ್ ಕಳ್ಸಿದ್ರು ಅಲ್ಲೇ ಬರ್ತಿದ್ದಲ್ಲ, ಇಲ್ಯಾಕ? ಹ್ಮ್ ಆ ನಮ್ಮ ಮನೆ ಮುಂದನ ಐತೆ ನಿಂದು.
ಇಲ್ಲೇ ಮಾತಾಡೋದೈತ್ರಿ. ಹಾ
ಏನ್ ವ್ಯವಹಾರ?
ಏನ್ ಯಾವಾರ ಅಲ್ಲಕೇನದ, ನಿಮ್ ಮಗಳು ಹನುಮಾನ್ ದೇವ್ರಿಗೆ ಹೋತಿಳಲ್ರಿ, ಗಂಟಿ ಬಡಿಯಾಗ ಇವ ಸಿಕ್ಕನತ್ತ ಕರ್ಕೊಂಡ್ ಮನಿಗ್ ಬಂದಾಳ ನೋಡು.
ಹೌದಾ? ಇವನೇ ಏನವ? ಯಾಕೋ ಮಗನ ಸಣ್ಣಾಗಿ ಕಡಿತದನು ಜೀವ? ಏನಂತ ತಿಳಿದಲೆ ಸಾಹುಕಾರನಂದ್ರ?
ಏ ಇರ್ಬೇಕ್ ಬಿಡ್ರಿ ಸಾವ್ಕಾರಿಕಿ, ಅದು ನಿಮ್ ಪುರ್ತೇಕ. ನಿಮ್ ಸಾವ್ಕಾರಿಕಿ ನನಗೇನ್ ಮಾಡೋದದ? ನಿಮ್ ಮಗಳನ್ನ ಇಷ್ಟಪಟ್ಟಿನಿ, ಕೇಳಾಕ್ ಬಂದಿನಿ.
ಇಷ್ಟಪಟ್ಟಿದಿ?
ಹಾ,
ಯಾರನ್ನ ಕೇಳ್ಪಟ್ಟಿದಿ ಇಷ್ಟ?
ನಿಮ್ ಮಗಳನ್ನ ಕೇಳಿನಿ, ಆಕಿನೂ ಹ್ಞೂ ಅಂದಳ, ನಾನು ಹ್ಞೂ ಅಂದಿನಿ.
ಅಡ್ದಾರ್ದ ಒಂದು ಮಾತು ಕೇಳ್ಬೇಕನ್ನೋದು ಗೊತ್ತಾಗುತ್ತಿಲ್ಲ ಮಗನ.
ಈಗ ಬಂದಿನಿಲ್ರಿ ಕೇಳಾಕ.
ಹಾ ಹಾ ಏನಲ್ಲಿ ಕೊಡ್ತಿ ಇಲ್ಲ ಅಂತ ನನಗ್ ಸವಾಲ್ ಹಾಕ್ತಿದಿ.
ಏ ಹೇಳ್ರಿ, ಕೊಡ್ತೀರೋ ಇಲ್ವೋ?
ಏ ಮಗನ, ಆಟಕ್ಕ ಸುಲಭ ಬಿಡ್ತೀನಿ ಏನು? ತಿಕ್ತೀನಿ ನಿನ್ನ, ತಿಕ್ತೀನಿ.
ಹಾ, ನಾ ಏನ್ ಬಿಡ್ತನ ತಿಳ್ಕೊಂಡ್ರೇನ?
ಹಾ
ಹಾ, ನಿಮ್ಮನಂತೂ ಬಿಡ್ರಿ.
ಹಾ
ಹಾ, ಮೊದಲು ಈಕಿನ ಹಾಕಿ ತಿಕ್ಕತನ.
ಅಯ್ಯ ನನಗ್ಯಾಕ ತಮ್ಮ, ಬೇಕಾದ್ರ ಅವ್ನ್ ತಿಕ್ಕು ನೋಡ್ರಿ, ನನ್ ತಿಕ್ತೇನಂತ ನಾವ.
ಹಾ ನೀನು ತಿಕ್ತಾನಂತ ಯಾಕಲೇ? ಆಕೆ ಏನ್ ಮಾಡ್ಯಾಳ ತಿಕ್ಕಾಕ?
ಮತ್ ನಾ ಏನ್ ಮಾಡೀನ್ರಿ ನನಗ ತಿಕ್ಕಾಕ?
ಹಾ ಮತ್ತೆ ಅಂತದ್ ಮಾಡಿದೆ ಅಂತೇಳ ಹೇಳ್ತೇನ.
ಹಾ, ಈಕಿನೂ ಅಂತದ್ ಮಾಡ್ಯಾಳತ್ತೆ ಹೇಳತ್ತನ್ನ.
ಏ ನಿನ್ನ ಅವನ, ನೀ ಏನ್ ಕಳುಲೆ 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 ಮಾಡ್ಕೊಂತ ಅದಿಲೆ? ಅವ ಏನಂದವ?
ನಾ ಏನ್ ಮಾಡೀನಿ ತಮ್ಮ?
ಏ ನನಗೇನ್ ಗೊತ್ತ್ರಿ, ಅಲ್ಲಿ ಕೇಳ್ರಿ.
ಅಯ್ಯ ಜಗಳ ಹಚ್ಚಿಯಲ್ಲ ಮತ್ತೆ ಈಗ,
ಜಗಳ ಹಚ್ಚಿಲ್ಲ ಅಂದ್ರೆ ಬಂದ್ ನನಗ್ಯಾಕೆ ತಿಕ್ತೀನಿ ಅತ್ತಾರ್ರಿ ಅವ್ರು.
ಮತ್ತೆ ನೀ ನನಗೆ ಯಾಕೆ ತಿಕ್ತೀನತ್ತಿದಿ?
ಹೌದು, ಮತ್ತ ಅವ ನನಗ್ ತಿಕ್ಕಿದ್ರ ನಾ ನಿಮ್ಗೆ ತಿಕ್ಕವನೆ.
ಮಗ ನಿನ್ನವನ ಹರಿಯದ ಹುಡುಗರು ನೋಡಿದ ಕೂಡಲೇ ಹಂಗ ಮಾಡ್ತೀನಿ ನೀ.
ಅವನಿಗೆ ತಿಕ್ಕು, ನನಗೆ ಯಾಕೆ ತಿಕ್ತಿ? ಅಯ್ಯ ಸುಮ್ಮಿರ, ನಿನ್ಗೇನ್ ಗೊತ್ತಾತತಿ?
ಹೆಂಗ್ ಕಾಣುತ್ತೆ ಜೀವ?
ಹೆಂಗ್ ಕಾಣಕಲ್ಲಾಕೇನ್ರಿ? ಇಷ್ಟಪಟ್ ಲವ್ ಮಾಡೀನಿ, ಕೊಡ್ಲಿಲ್ಲ ಅಂದ್ರ ಅಟ್ಟ ಕಷ್ಟಪಟ್ಟು ಕರ್ಕೊಂಡ್ ಹೋಗ್ತೀನಿ.
ಆ
ಏನ್ ಮಾಡೋರ್ರಿ? ನಿಮ್ಮ ಕಣ್ ಮುಂದೆ ನಿಮ್ ಮಗಳ್ ನೋಡ್ಸ್ಕೊಂಡ್ ಹೋಗ್ತೀನಿ ನೋಡ್. ಏನ್ ಮಾಡೋರು?
ಅಲೋ ಇಲ್ಲೇ ನಂದಲೇ ನಂದಲೇ ನಂದಲೇ.
ಏ ಬಾರ. ಏ ನೀವ್ಯಾಕ ಬ ಬೆನ್ನತ್ತೀರಿ? ಏ ಈ ಮಗಳನ್ನ ಕರಿಲಕ್ ಹೋಗೋಣ, ಇದೇನಿದು?
ಹರಿಯದ ಹುಡುಗರು ಕೈ ಹಿಡ್ಕೊಂಡು ಹೊಂಟ್ಕೊಳ್ಳೇನೆ ಹೆಂಗ ಹೊಂಟಾಳ ನೋಡು ತಿಂಡಿ ಸಂಗವ್ವ. ಎಲೇ ಬಾರಲೇ ಬಾ, ಬೊಬ್ಬಣಿ ಹಳೆ ಬೊಬ್ಬಣಿ ಬಾ. ಹ್ಞೂ ಬಾ. ಅವನು ಇಡ್ಲೇನು? ಅವನ್ನೇನ್ ನೋಡ್ಕೊಂತ ಹಲ್ಲು ಕಿಸಿತೀವಿ. ನಿನ್ನ ಮಗಳ ಜೋಡಿ ಬಂದಾನವ, ಮಗಳು ಮದ್ವೆ ಆಗ್ತಾನಂತವ ಹುಚ್ಚ ಮಂಗ್ಯ. ಈಕಿ ನೋಡಿಕಿ ಎಂತೆಂತವ್ರನ್ನಾರ ತರ್ತಾಳ. ಗಂಟಿ ಬಾರ್ಸವ ಗಂಟಿ ಬಾರ್ಸವ. ಮತ್ತೆ ಅವನು ಸಿಕ್ಕಿಲ್ಲ ನಿನಗ?
ತಪ್ಪಾಯ್ತ್ರಿ ಸಾವ್ಕಾರ, ಈಕಿನ ಕೈ ಹಿಡ್ದು ಎಳೆದೆ, ನಿಮ್ ಹೆಣ್ಮಕ್ಳ ಕೈ ಹಿಡ್ದು ಎಳೆದೆ.
ಓ ತಗೊಂಡೋಗಿ ಈಕಿನ್ನ ಎಂಟು ದಿನ ಇಟ್ಕೊಂಡು ವಾಳಿ ಕಳಿಸು.
ಏ ಬ್ಯಾ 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 ಬ್ಯಾಡ್ರಿ, ಇಲ್ರಿ ತಪ್ಪಾಗ್ಯದ ಅಂತ ಹೇಳತ್ತೀನಿ.
ನನ್ನ ಕರ್ಮನ ಅದು ಐತಿ, ಬೇರೆ ಮಂದಿದಕ್ಕ ಅದಿನ ನಂದದಕ್ಕಂತ ಏನೂನು ಇಲ್ಲ.
ಓ ಸುಮ್ಮ ಯಾಕೆ ಟೆನ್ಷನ್ ಮಾಡ್ಕೋತೀರಿ? ಈ ಸರಳ ನಿಮ್ ಮಗಳನ್ನ ಕೊಡ್ತಿರೋ ಇಲ್ಲೋ? ಈಗ ಹೆಂಗ್ ಎಳ್ಕೊಂಡ್ ಹೋಗಿನ್ ನೋಡ್ರಿ, ಈಗ ಬಿಟ್ಟು ಹೊಕ್ಕಿನ, ಎಳ್ಕೊಂಡ್ ಹೋಗಂಗಿಲ್ಲ.
ಹಾ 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 ಹಾ
ಇನ್ನೊಂದ್ಸಲ ಬನ್ನಿ ಕರ್ಕೊಂಡ್ ಹೋಗ್ಕನ್ರಿ, ಆಕಿ ಗಲ್ಲ ಮುಟ್ಟಿ ಹೇಳ್ತಾನ ಮತ್.
ಯಪ್ಪ ಅವ ಗಲ್ಲ ಮುಟ್ಟದ.
ಹಾ ಬೆಲ್ಲ ಕೊಟ್ಟಂಗ ಆತ ನಿನಗ. ಏನ್ ಚಂದ ಬಂದಾಳ ಅಭಿನಯ ಇದಿಂದು. ಯಪ್ಪ ನನ್ಗವ ಗಳ್ಳ ಮುಟ್ಟಿದ. ನೀನ್ ಅವನು ಮುಟ್ಟಿಸ್ಕೊಂಡು ನೀ ಸುಮ್ಮನೆ ನಿಂತಿದ್ಯಲ್ಲ, ಕಪಾಳಕ್ಕೊಂದು ಬಿಗ್ಬೇಕಿಲ್ಲ ನಿನಗೂ ಆಟ ಬೇಕಾಗ್ಯದ ಮುಟ್ಟಿಸ್ಕೊಳ್ಳೋದು.
ಅಕ್ಕಿ ಹಂಗ ಬಿಗಿತಾಳ.
ಹಾ ನೀನ ಎಲ್ಲ ಮಾಡಿದ್ದು.
ಹ್ಮ್ ನೋಡು ನೋಡು, ನೀ ಮಾಡೋದು ನನ್ ತಲೆಗ್ ಬರೋದ್ ಕರ್ಮ.
ಗಂಟಿ ಬಡ್ಯಾಗ ಸಿಕ್ಕದಂತ ಗಂಟಿ ಬಡ್ಯಾಗ ಸಂಗಿ ಉಚ್ಚಮಂಗಿ ಮಾಡಿ ಕೈ ಬಿಡ್ತೀನಿ. ಆಕಿನ ಚಂದಾಗಿ ಮನೆಗೆ ಇಟ್ಕೊಂಡು ಕೊಡು. ಹೊರಗೆ ಬಿಟ್ಟೆ ಅಂದ್ರೆ ನೀನ್ ನೋವು ನಿನಗ ಬೀಳ್ತಾವ ಗಜ್ಜು.
ಆಕಿಗ್ ಹೊಟ್ಟೆ ಕತ್ಲು ಕೊಡಂದ್ ಹೊರಗೆ ತೆಗಿಯಲ್ಲ ಬಾ.
ನಡಿ. ಈ ನನ್ನ ಮಗ ನೋಡ, ಅಬ್ಬ. ಅಲ್ಲ, ಊರ್ದ ನ್ಯಾಯ ಬಗೆಹರಿಸಿ ಬರು ಮಗನ, ಗಂಡ ಹೆಂಡ್ರಿ ನ್ಯಾಯ ಬಗೆಹರಿಸ್ತೀನಿ. ಯಾರ ಓಡಿಸ್ಕೊಂಡು ಹೋದ್ರ ಅವ್ರನ್ನ ಸುದ್ದಿ ಮಾಡಿ ಮದ್ವಿ ಮಾಡಿ ಬರ್ತೀನಿ ಅಂತದನ್ನ ಈ ಮಗ ನನ್ನ ಮಗಳ ಜೋಡಿ ಅಬ್ಬಾ ಅಬ್ಬಾ, ಇದು ಇದು ದೊಡ್ಡ ನ್ಯಾಯ ಇದು. ಏನಾರು ಮಾಡಿ ನನ್ನ ಮಗನ್ನ ಅಲ್ಲ ನೋಡು ಮುಗಿಸಾತೀನಿ. ಬಾರರೇ, ಸಾವ್ಕಾರ ಅಂದ್ರೆ ಏನು ಕಿಮ್ಮತ್ತಿಲ್ಲ ಮಗನ. ಹ ಮನಿತನ ಎಂತದು, ನಾವ್ ಎಂತವ್ರು. ಹ ಗಲ್ಲ ಮುಡಿದಲ್ಲ ಗಲ್ಲ, ಇನ್ನೊಂದ್ಸಲ ಬಾ ಮಗನ ಕೈನ ಕಡಿತೀನ. ಆ ಹಂಗೆ ಬಾಳ ದಣದ ಬಂದೀನಿ, ಬೆಡ್ರೂಮ್ನಾಗ ತಟ್ಟಾಕು ಮಕ್ಕೊಂತೀನಿ.
ನಿನ್ನೆ ಹಾಸಿದ ತಟ್ಟ ಅಲ್ಲೇ ಅದ, ಬೀಳ್ ನೋಡ್ರಿ.
ಅವ್ವ ನಡಿ ನಡಿ.